Hi friends, welcome back to my channel Rani Kannada vlogs. ನಾನಿವತ್ತು ನಮ್ಮ ಚಿಕ್ಕಣ್ಣ ಮನೆಗೆ ಬರೋಕ್ಕೆ ಹೇಳಿದ್ದಾರೆ. ಅಲ್ಲಿ ಏನೋ ಕೆಲಸ ಇದೆ ಅಂತೆ, ಅದೇನೋ ಕೆಲಸ ನನಗೆ ಜವಾಬ್ದಾರಿ ಕೊಟ್ಟು ಈ ಕೆಲಸ ಮಾಡ್ಕೊಂಬಾ ಅಂತ ಹೇಳಿದ್ದಾರೆ. ನನಗೂ ಅದು ಯಾವುದಾದ್ರೂ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಿದ್ದೆ ಓಡಾಡೋದಕ್ಕೆ. ಅದಕ್ಕೆ ಅವರು ಏನು ಚಾ ಕೊಟ್ಟಿದ್ದಾರಲ್ವ ಕೆಲಸನ, ಅದನ್ನು ನಾನು ಎಷ್ಟರ ಮಟ್ಟಿಗೆ ಮುತುವರ್ಜಿ ವಹಿಸಿ ನಾನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ನಮ್ಮ ಅಣ್ಣ ಏನು ಕೆಲಸ ಕೊಟ್ಟಿದ್ದಾರೆ ಅದನ್ನು ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದ್ರದ್ದು ಮುಂದಿನ ಏನು ನಡೆಯುತ್ತೋ ಅದು ನಾನು ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಹಾಂ,
ನಮ್ಮ ಅಣ್ಣನ ಮಗ ನನ್ನ ನೋಡಿದ ತಕ್ಷಣ ನಡುಲ ಓಡೋಗ್ಬಿಡ್ತಾನೆ. ಅವನ ಜೊತೆಗೆ ಅವನು ಕೂಡ ಅವನು ಓಡೋಗ್ತಾನೆ ಅಂತ ಅವನು ಓಡೋಗ್ಬಿಡ್ತಾನೆ.
ಫೋನ್ ಮಾಡ್ಬೇಕಂತ.
ಇಲ್ಲಾಂದರೆ ಚೆನ್ನಾಗಿ ಮಾತಾಡ್ತಾನೆ ಅವನು ಚಿಕ್ಕವನು.
ಅಮ್ಮೋ ಬಾಯ್ಲಿ ಬಾ, ಅಮ್ಮೋ ಮಾಡು.
ಇದು ತಾಲೂಕು ಆಫೀಸಿಗಂತ ಇಲ್ಲಿ ಕೂಟ್ಗಳ್ಳಿ. ಇದು ಆರ್ ಟಿ ಆಫೀಸ್ ಬಾವಂದು.
ಆರ್ ಟಿ ಒ ಆಫೀಸಾ? ಅಲ್ಲೋಗಿ ಏನು ಮಾಡೋದು?
ಅದಕ್ಕೆ ಹೇಳಿ ಮಣ್ಣನ್ನ ಏನಂತದೆ, ಇದು ಕೊಟ್ಟು ಬರ್ಬೇಕಂತೆ.
ಹ್ಞೂ, ಕೊಟ್ಟು ಬರೋದಷ್ಟೇ. ಹಾಂ, ಹಲೋ,
ಎಲ್ಲ ಐತೆ ಅದು ಅಲ್ಲೇ ಎದುರಿಗೆ ಐತೆ ತಾಲೂಕ್ ಆಫೀಸ್.
ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು.
ಅಲ್ಲಿ ವಿ ಎ ಯಾರು ಅಂತ ಕೇಳಿ, ಭಾರತಿ ಸರ್ ಅಂತ ಫೋನ್ ಮಾಡ್ತೀನಿ ಅವ್ರಿಗೆ, ಬಂದಿದಾರಂತ.
ಹ್ಞೂ
ಅಲ್ಲಿ ಎಲ್ಲ ಟೇಬಲ್ ಹಾಕಿ ಮರಿತಿರ್ತಾರಲ್ಲ, ಅದು ಕೇಳಿದ್ರೆ ಲೈಟ್ ಹೋಗಮ್ಮ ಅಂತ ತೋರಿಸ್ತಾರೆ. ಅಲ್ಲಿ ಮನೆ ಇದ್ದಂಗೆ ಐತೆ, ಹಿಂದ್ಗಡೆ ಹೋಗ್ಬೇಕು.
ಹಾಂ
ಹ್ಮ್
ಹಾಂ, ಅಲ್ಲಿ ಬಸ್ಗಳು ಒಂದೇ ಸಮಯ ಸಿಗಲ್ಲ, ನೂರು ರೂಪಾಯಿ ಕೇಳ್ತಾರೆ ಆಟೋದವರು.
ಅಲ್ಲಿಂದ ಏನು ಒಂದ್ ಸೆಕೆಂಡಿಗೆ ಒಂದೊಂದು ಇದು.
ಹ್ಞೂ
ಹಾ, ಬೇಗ ಹೋಗಿ ಅಲ್ಲಿ ಭಾರತೀಶ್ ಅಂತ ವಿ ಎ, ಆ ಕೈಯಾಗ ಕೊಟ್ಟು ಜಲ್ದಿ ಕಳಿಸ್ತಾನೆ.
ಹ್ಞೂ
ಅದೆಲ್ಲ ರಿಪೋರ್ಟ್ ಆಗೈತೆ, ಎಲ್ಲ ಆಗೈತೆ, ಕಂಪ್ಯೂಟರ್ ಕೊಡ್ತಾನೆ. ಅದು ಅಣ್ಣಯಿಂದ ಬೇರೆ ನಮ್ದು ಬೇರೆ ಕೊಟ್ಟಿದ್ದೀನಿ ನೋಡಿ ಮೇಲೆ ಪೇಪರ್ನಾಗ ಇರೋದು ಆರ್ ಟಿ ಆಫೀಸಿಗೆ ಕೊಡೋದು.
ಹಾಂ ಹಾಂ, ಆಟೋ ಚಾರ್ಜು?
ಹಾ, ಆ ಲೇಬರ್ ಕೊಟ್ಟಿದ್ದೀನಿ ಕಲಾತೀತ ಇಷ್ಟ
ಹಾಂ
ಇಲ್ಲ, ಅದು ಆರ್ ಟಿ ಆಫೀಸಿಗೆ ಕೊಡೋದು ಬೇರೆ ಐತೆ.
ಹಾಂ, ಅಲ್ಲಿಂದ ಆರ್ ಟಿ ಒ ಆಫೀಸಿಗೆ ಹೋಗ್ಬೇಕಾ?
ಹಾ
ಅದೇ ತಾಲೂಕು ಆಫೀಸಿಂದ ಕೆಲಸ ಮುಗಿಸ್ಕೊಂಡು.
ಹಾ, ಹಾಗೆ ಹೋಗಕ್ಕಾಗತ್ತಾ ಇಲ್ಲ?
ಹಾಂ ಸರಿ.
ಆ ಒರಿಜಿನಲ್ ರೆಕಾರ್ಡ್ ಕೊಟ್ಟಿದ್ದಾನೆ, ಕಳ್ದಿಯ ಹುಷಾರು.
ಹೌದಾ? ಹ್ಞೂ ಸರಿ ಆಯಿತು.
ಹಾ ಹಾ, ನಮ್ಮ ಹುಷಾರ, ಅವೆಲ್ಲ ಸೈನ್ ಹಾಕಿದಾರೆ ಸಾಹೇಬ್ರು.
ಹಾಂ ಸರಿ, ಹಾಂ ಸರಿ,
ಇಲ್ಲ ಸರಿಯಾಗಿ ಏನೋ ಒಂದ್ ಬ್ಯಾಗ್ನಾಗ ಇಟ್ಕ.
ಹಾಂ ಸರಿ ಆಯಿತು. ಹಾಯ್ ಹಾಯ್ ಹಾಂ, ಕವರ್ ಕೊಡ್ಕಲ್ಲ ಒಂದು ಕವರು.
ಕವರ.
ಹ್ಞೂ, ಉದ್ರೋಗ್ಬಿಟ್ರಲ್ಲ ಒಳ್ಳೇದು. ಏನು ಮಾಡ್ತಾಯಿದ್ದೀರಾ ಅಮ್ಮೋ? ಅಮ್ಮೋ ಏನು ಮಾಡ್ತಾಯಿದ್ಯಾ ಅಮ್ಮೋ? ಏನು ಮಾಡ್ತಾಯಿದ್ಯಾ ಬಾಯ್ಲಿ?
ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಹಾಯ್ ಅಣ್ಣ. ಇಲ್ಲ ಹೋಗಲ್ಲ, ಅಂಗಡಿಗೆ ಹೋಗಿ ಬರ್ತೀನಿ. ಹಿಂಗೆ ಓರಿಯೋ ಬಿಸ್ಕೆಟ್ ತಗೊಂಡು ಬರ್ತೀನಿ ಹೋಗಿ. ಪುತ್ತ ಕೊಡು ಅಂಗಡಿಗೆ ಹೋಗು. ಅಕ್ಕನ ಪುತ್ತ ಅಂತ ಕೊಡು, ಪುತ್ತ ಅಂತ ಕೊಡು. ನಾಗಗ್ಲ ಅನ್ಸ್ಕೊಂತಾಳೆ, ಕೊಡು.
ಹಂಗಲ್ಲ, ಇಲ್ಲಿ
ಚೆನ್ನಾಗಿ ಕೊಡು, ನೀಟಾಗೆ ಅಂತ ಕೊಡು.
ಕೊಡು ಬಾ ನೀಟಾಗಿ.
ಪುತ್ತ
ಟೂ ಬಿಡ್ತೀನಿ ನಾನು, ಟೂ ಮಾತಾಡಲ್ಲ. ಹ್ಮ್
ಪುತ್ತ ಕೊಡು. ಹೋಗ್. ಅದಾ ಅದಾಗೆ ಅದು ಕವರ್ ಎಂಥದಿಲ್ವಾ?
ಒಡ್ದೋತು ಮನೇಲಿ. ಮಾತಾಡ್ಸಲ್ಲ ಮಾತಾಡ್ಸಲ್ಲ
ನೀರು ಪರ್ ಬೀಳ್ದಂಗೆ ಒಂಚೂರು ಅದಾಗೆ ಇಟ್ಕೊಂಡು ಹೋಗ್ತೀವಿ, ಕವರ್ ಕೊಡು ಸಾಕು.
ಕೊಡು ಮಾತಿ.
ಅದೇ ಇದು ಹ್ಯಾಂಡ್ ಕವರ್ ಕಲ.
ಹಾಂ
ಆ ಜಾಣ ಮರಿ ಅಕ್ಕ ಕೊಡ್ತಾಳಂತೆ ಕೊಡ್ಸ್ಕ, ಅಕ್ಕ ಕೊಡ್ತಾಳಂತ ಕೊಡ್ಸ್ಕ. ನೀರದಾವೆ ಬಿದ್ದರೆ ಅಂತ ಅಷ್ಟೇ ಡಾಕ್ಯುಮೆಂಟ್ಸಿಗೆ ಕೊಡ್ಕಲ್ಲ, ಹಂಗೆ ಇಟ್ಕೊಂಡು ಹೋಗ್ತೀವಿ. ಹೋಗೋಣ ಆಶಾ, ಸಪ್ರೇಟಾಗಿ.
ಇದು ಇದು ಬೋರ್ಡ್ ಇದು.
ಹಾಂ
ಅಕ್ಕ, ಇದು ಪೇಪರ್ನಾಗ ಇಟ್ಟಿರೋದು ದೊಡ್ಡಪ್ಪಂದು. How to play Free Fire easy.
ಬಾ ಹೋಗೋಣ. ಬಾಯ್ ಬಾಯ್, ಅಂಗಡಿಗೆ ಹೋಗ್ಬರ್ತೀನಿ.
ಎಲ್ಲಿಂದ?
ಇಲ್ಲಿ ಕೊಡು ಆಶಾ ಫೋನ್ ತಾ, ಬ್ಯಾಗ್ ಹೋಗೋಣ. ಬಾಯ್ ಬಾಯ್.
ಬಾಯ್.
ಓರೇ ಬಿಸ್ಕೆಟ್ ತಗೊಂಡು ಬರ್ತೀನಿ ಹೋಗಿ, ಆಯಿತಾ? ಹಂಗೆ ಹೋಗ್ಲಾ? ಹಂಗೆ ಹೋಗ್ಲಾ ಮನೆಗೆ?
ಮತ್ತೆ
ಹಾಂ ಹೇಳು.
ಇಲ್ಲಿಗೆ ಬಾ.
ಓಯಾ ಜ್ಯೂಸ್ ತಗೋಬಾ.
ಹಾಂ, ಓರಿಯೋ ಜ್ಯೂಸಾ? ಆಯಿತು, ಬಾಯ್, ಟಾಟಾ. ಹೋಗು, ಬಾಯ್. ಪುತ್ತ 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 ಕೊಡು, ಪುತ್ತ ಕೊಡು ಕೊಡು, ಅಯ್ಯೋ ಕೊಡು ಅಂತೆ ಪುತ್ತ ಕೊಡು ಅಂದರೆ ಬರ್ತೀಕಲ್ಲ?
ಇಲ್ಲಿಗೆ ಬರ್ತೀರಾ?
ಹ್ಞೂ ಬರ್ತೀನಿ, ಬಂದು ಹೋಗ್ತೀನಿ. ಬಾಯ್. ಹಾಂ ಬಾಯ್, ಹುಷಾರು. ಆಯ್ತು ಆಯಿತು, ಓರಿಯೋ ಬಿಸ್ಕೆಟ್ ತಗೊಂಬರ್ತೀನಿ. ಬಾಯ್. ಎಲ್ಲದ ಹೋದ? ಬಾಯ್ ಮಾಡುವ. ಹಾಂ ಬಾಯ್.
ನಮ್ಮಣ್ಣ ಏನು ಕೆಲಸ ಕೊಟ್ಟಿದ್ರು ಅಂತಂದರೆ, ಒಂದು ಆಸ್ತಿ ವಿಷಯ, ಆಸ್ತಿ ವಿಷಯದ ಬಗ್ಗೆದು ಏನೋ ಒಂದು ವಂಶವೃಕ್ಷ ಕೊಡಬೇಕಾಗಿತ್ತು. ಅದನ್ನು ನನಗೆ ಸಬ್ಮಿಟ್ ಮಾಡಬಾರಮ್ಮ ಅಂತೇಳಿ ಕೊಟ್ಟಿದ್ದರು. ನನಗೆ ಎರಡು ಕೆಲಸ ಕೊಟ್ಟಿದ್ದು ಒಟ್ಟಿನಲ್ಲಿ ಇಬ್ಬರಣ್ಣರಿಂದ ಎರಡು ಕೆಲಸ ಇತ್ತು. ಒಂದು ಕೆಲಸ ಮಾತ್ರ ಆಯಿತು ಚಿಕ್ಕಣ್ಣಂದು. ಚಿಕ್ಕಣ್ಣನ ಕೆಲಸ ಕೊಟ್ಟಿದ್ದು ಅಲ್ಲೇ ಟೈಮ್ ಸ್ಪೆಂಡ್ ಆಗೋಯ್ತು. ನಾನು ಆರ್ ಟಿ ಒ ಆಫೀಸಿಗೆ ಹೋಗ್ಬೇಕಾಯಿತು, ಹೋಗೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಇನ್ನು ನಾಳೆ ಬೇರೆ ಹೋಗಬೇಕು. ಈ ಬಸ್ಸಲ್ಲಿ ಈ ಡ್ರೈವರು ಈ ಡ್ರೈವರು ಮತ್ತು ಈ ಬೈಕ್ನವನು ಏನೋ ಜಗಳ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವರು ಹಂಗೆ ಹಿಂಗೋ ಅಬ್ಸರ್ವ್ ಮಾಡಿ ಡ್ರೈವರ್ ಮುಂದೆ ಆಗ್ಬಿಟ್ರು, ಯಾರೋ ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು.
ಇಲ್ಲಂತೂ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು, ಅವರು ಬರೋದೇ ಲೇಟಾಗೋಯ್ತು. ಇಲ್ಲಿ ವಂಶವೃಕ್ಷದ್ದು ಇಸ್ಕೊಳ್ಳೋರು ಬಂದಿದ್ದೇ ಲೇಟಾಗೋಯ್ತು. ಹಂಗಾಗಿ ಇನ್ನೊಂದು ಕೆಲಸ ಪೆಂಡಿಂಗ್ ಉಳೀತು.
ನಮ್ಮಣ್ಣ ಯಾರಿಗೂ ಹೇಳಿದ್ರಲ್ಲ, ಅವ್ರಿನ್ನೂ ಬಂದಿಲ್ಲ ಫ್ರೆಂಡ್ಸ್. ನಾವೇನೋ ತಿಂಡಿ ತಿಂದಿಲ್ಲ, ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅವ್ರಿನ್ನೂ ಅರ್ಧ ಗಂಟೆ ಆಗುತ್ತಂತೆ ಸಾಹೇಬ್ರು ಬರೋದು, ಇಪ್ಪತ್ತು ನಿಮಿಷ ಆಗುತ್ತಂತೆ ಮೋಸ್ಟ್ಲಿ ಅವ್ರು ಬರೋದು. ಸೈಟ್ ನೋಡೋಕೆ ಹೋಗಿದ್ದಾರಂತೆ. ಅಷ್ಟೊತ್ತಿಗೆ ಹೋಗಿ ತಿಂಡಿ ತಿನ್ಕೊಂಬರೋಣ.
ನಮಗೆ ಅಡ್ರೆಸ್ ಸರಿ ಗೊತ್ತಿರಲಿಲ್ವಲ್ಲ, ಅದಕ್ಕೆ ಇನ್ನು ಎಲ್ಲಿ ಹೋಗೋದು, ಏನು ಕತೆ, ಎಷ್ಟು ದೂರ ಆಗುತ್ತೆ ಅಂತ ನಾನು ಊಟ ಕೂಡ ತಿಂಡಿ ಕೂಡ ಮಾಡಲಿಲ್ಲ.
ಬೋಂಡ ಇಲ್ವಾ?
ಬೇಗ ಬೇಗ ಹೊರಟ್ಬಿಟ್ಟು ಬೇಗ ಬೇಗನೆ ಏಳುವರೆ ಹಂಗೆ ಹೊರಟು ಹೋದ್ವಿ. ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ನಮ್ಮ ಅಣ್ಣರ ಮನೆ ರೀಚ್ ಆಗೋದು, ಚಿಕ್ಕಣ್ಣರ ಮನೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ತಿಂಡಿ ತಿನ್ನೋಕೆ ಹೋಗಲಿಲ್ಲ, ಯಾಕಂದರೆ ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಲ್ವ, ಬೇಗ ಟೈಮಿಗೆ ಸರಿ ರೀಚ್ ಆಗಬೇಕು ಅಂತೇಳಿ ತಿಂಡಿ ತಿಂದಿರಲಿಲ್ಲ. ಅಲ್ಲಿ ಹೊರಗಡೆನೇ ತಿಂಡಿ ತಿಂದ್ವಿ. ಅವ್ರು ಕೂಡ ಮ್ಯಾನೇಜರ್ ಬರೋದು ಲೇಟು ಆಗುತ್ತೆ, ಎಲ್ಲ ಸೈಟ್ ನೋಡೋಕೆ ಹೋಗಿದ್ದಾರೆ ಅಂತ ಹೇಳಿದರು.
ಆಗ್ತವೆ ಹಿಂಗೆ ಐದು ನಿಮಿಷಕ್ಕೆ ಬೋಂಡ ಆಗ್ತವೆ ಐದು ನಿಮಿಷಕ್ಕೆ ಆಗಲ್ಲ.
ಹಂಗಾಗಿ ಅಲ್ಲಿವರೆಗೂ ತಿಂಡಿ ಏನಾದರೂ ತಿನ್ನ ತಿಂದಿದ್ದ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಂಡಿ ತಿನ್ನೋಕೆ ಕೂತ್ಕೊಂಡ್ವಿ. ಬೋಂಡ ಕೇಳಿದ್ವಿ, ಇನ್ನು ಬೋಂಡ ಹಾಕ್ತಾಯಿದ್ದೀವಿ ಅಂತ ಹೇಳಿದ್ರು. ಅದನ್ನು ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಪಲಾವೇ ತೊಗೊಂಡ್ವಿ. ಅಷ್ಟೊತ್ತಿಗೆ ಬಂದಿರ್ತಾರೆ, ಬೇಗ ಹೋಗ್ಬಿಡೋಣ ಅಂತೇಳಿ. ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ, ಅದ್ರದ್ದು ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ. ಇನ್ನು ಅದನ್ನು ನಾಳೆ ನಾನು ಹೋಗಬೇಕಾಗಿದೆ. ಹೋಗ್ಬಿಟ್ಟು ಅದ್ರದ್ದು ಏನು ಕೆಲಸ ನಡೀತೆ ಅಂತ ಅದು ಕೂಡ ಆರ್ ಟಿ ಒ ಆಫೀಸ್ ಹತ್ರ ಹೋಗೋದು, ಅಲ್ಲಿ ಏನು ನಡೀತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಮ್ಯಾನೇಜರ್ ಬಂದರು, ಹೋಗಿ ಕೊಡ್ತಾಯಿದ್ದೀನಿ. ಅವ್ರು ಇಸ್ಕೊಂಡು ಇಸ್ಕೊಂಡಾದ ತಕ್ಷಣ ನಾವು ಇನ್ನೇನು ಹೊರಡ್ತೀವಿ. ನಾವು ಅಲ್ಲಿಂದ ಇನ್ನೇನು ಕೆಲಸ ಇಲ್ಲ, ಲೇಟಾಗೋಯ್ತು, ಅರ್ಧಂಬರ್ಧ ಕೆಲಸ ಆಗಿದೆ ಅಷ್ಟೇ, ಹಿರಿಯಣ್ಣಂದು ಕೆಲಸ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ love you all, take care, bye.